ಸೊ ಯಾರಿಗೆ ಸಪೋರ್ಟ್ ಮಾಡೋಣ ಅಂತಿದ್ದೀರಾ ಈ ಸಲ?
ನಮ್ದಿನ್ನು ಯಾರಿಗೆ ಅಂತ ಹೇಳೋಕ್ಕಿಲ್ಲ, ನಿರ್ಧಾರ ಮಾಡಿಲ್ಲ.
ಯಾವ್ದು ಬಂದ್ರೆ ಒಳ್ಳೇದು?
ನೀವು ಯಾರಿಗೆ ಸಪೋರ್ಟ್?
ಮೇಡಮ್, ನಮ್ಮ ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ ನೂರಕ್ಕೆ ನೂರು ಜೆ ಡಿ ಎಸ್ ಪಕ್ಷ ಗೆಲ್ಲತ್ತೆ.
ಯಾಕೆ?
ಯಾಕಂದರೆ ಅವರು ಕೆಲಸ ಮಾಡಿರೋದು ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ, ಒಳ್ಳೆ ಕೋರ್ಟ್ ಮಾಡಿದ್ದಾರೆ, ಕಾಲೇಜ್ ಮಾಡಿದ್ದಾರೆ, ಎಲ್ಲ ಪ್ರತಿಯೊಂದು ಮಾಡಿದ್ದಾರೆ. ಅದರಿಂದ ನೂರಕ್ಕೆ ನೂರು ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ ಜೆ ಡಿ ಎಸ್ ಪಕ್ಕ ಪಕ್ಕ ಬರುತ್ತೆ.
ಅಣ್ಣ, ನೀವು
ನೀವೇನು ಹೇಳ್ತೀರಾ ಸರ್? ಬಿಡಿ, ಅದು ಆಫ್.
ಹಾಸನದಲ್ಲಿ ನೂರಕ್ಕೆ ನೂರು ಪರ್ಸೆಂಟ್ ಕಾಂಗ್ರೆಸ್ ಗೆಲ್ಲುತ್ತೆ. ಪ್ರತಿ ಮನೆಗೆ ಎರಡು ಸಾವಿರ ರೂಪಾಯಿ ಸಿದ್ದರಾಮಯ್ಯನವರು ಕೊಡ್ತಾಯಿದ್ದಾರೆ, ಅಕ್ಕಿ ದುಡ್ಡು ಹಾಕ್ತಾಯಿದ್ದಾರೆ, ಬಸ್ ಚಾರ್ಜು ಫ್ರೀ ಮಾಡಿದ್ದಾರೆ ಮಹಿಳೆಗೆ. ಇದಕ್ಕಿಂತ ಇನ್ನು ಯಾರು ಮಾಡೋಕ್ಕೆ ಸಾಧ್ಯ? ಜೆ ಡಿ ಎಸ್ನವರು ನಗರದಲ್ಲಿ ಒಂದಿಷ್ಟು ಬಿಲ್ಡಿಂಗ್ಗಳು ಮಾಡಿರ್ಬೋದು, ಗ್ರಾಮೀಣ ಪ್ರದೇಶದಲ್ಲಿ ರೈತರಿಗೆ ಏನು ಮಾಡಿದ್ದಾರೆ? ಏನೂ ಮಾಡಿಲ್ಲ ಜೆ ಡಿ ಎಸ್ನವರು. ಆಮೇಲೆ ಎಂ ಪಿ ಆಗಿ ಐದು ವರ್ಷ ಆಗಿದೆ, ಸಾಲ್ಗಾಮಿಗೆ ಏನಾರು ಯಾವ ಥರ ಒಂದು ದಿವ್ಸ ಬಂದಿದ್ದಾರಾ? ಬಂದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಕಾಂಗ್ರೆಸ್ ಗೆಲ್ಲುತ್ತೆ, ನೂರಕ್ಕೆ ನೂರು ಪರ್ಸೆಂಟ್ ಹಾಸನ ಕಾಂಗ್ರೆಸ್ ವಿನ್.
ರೆಡಿ ಮಾಡ್ತೀವಿ.
ನೀವೇನು ಹೇಳ್ತೀರಾ ಸರ್?
ನಾವು ಕಾಂಗ್ರೆಸ್ ಗೆಲ್ಲುತ್ತೆ.
ಕಾಂಗ್ರೆಸ್
ಎರಡು ಲಕ್ಷ ಲೀಡಲ್ಲಿ ಶ್ರೇಯಸ್ ಪಟೇಲ್ ಗೆಲ್ಲುತ್ತೆ. ಎರಡು ಲಕ್ಷ ಲೀಡು ಖಂಡಿತ. ಅನುಭವ ಇಲ್ದಿದ್ರೆ ಅವ್ರ ರಾಜ್ಯಕ್ಕೆ ಅನುಭವ ಇದೆ, ಇದು ರಾಜಕೀಯ ಅದು
ಅನುಭವ ಹಂಗೆ ಬರಲ್ಲ. ನಾವು ಗ್ರಾಮ ಪಂಚಾಯತಿಲಿ ಒಂದ್ಸರಿ ಸೋತು ಒಂದ್ಸರಿ ಗೆದ್ದಿದ್ವಿ, ಅನುಭವ ಆದ್ಮೇಲೆ ಗೆದ್ದಿರೋದು.
ಈಗ ಮೋದಿ, ಸೆಂಟ್ರಲ್ ಮೋದಿ ಅವರು
ಹ್ಞೂ ಅದೆಲ್ಲ ಅವ ಹಾಸನ ತಾಲೂಕಲ್ಲಿ, ಹಾಸನ ಜಿಲ್ಲೆಯಲ್ಲಿ ನಡೆಯಲ್ಲ.
ಮಾರ್ಕೆಂಡ್ ಆಗಿ ಹೋತು, ಅದು ಮಾರಿ ಆಗಿ ಹೋತು, ಮೈತ್ರಿ ಮಾರಿ ಆಗಿ ಹೋತು, ಇನ್ನೇ ಮೈತ್ರಿ ಏನಿಲ್ಲ.
ಮೈತ್ರಿ ಬೇರೆ ಆಗಿದೆ.
ವರೇನ
ಮೈತ್ರಿ ಹಂಡ್ರೆಡ್ ಪರ್ಸೆಂಟ್ ವರ್ಕೌಟ್ ಆಗಲ್ಲ. ಮೈತ್ರಿ ಕಾಂಗ್ರೆಸ್ಸಿಗೆ ಪ್ಲಸ್ ಆಗುತ್ತೆ, ಕಾಂಗ್ರೆಸ್ ನೂರಕ್ಕೆ ನೂರು ಪರ್ಸೆಂಟ್ ಗೆಲ್ಲುತ್ತೆ. ಬೇಕಾದ್ರೆ ಎಲೆಕ್ಷನ್ ಮುಗಿದು ರಿಸಲ್ಟ್ ಬಂದ ಮೇಲೆ ಬನ್ನಿ ಒಂದ್ಸರಿ, ನಮ್ದು ಇಲ್ಲೇ ಶಾಪ್ ಇರುತ್ತೆ, ಮಾತಾಡ್ತೀವಿ.
ಎರಡು ಲಕ್ಷ ಲೀಡಲ್ಲಿ ಶ್ರೇಯಸ್ ಪಟೇಲ್ ಗೆಲ್ತಾನೆ.
ಏನ್ ಹೇಳ್ತೀರಾ ಸರ್ ಈ ಸಲದ ಎಲೆಕ್ಷನ್?
ಏನು ಗೊತ್ತಿಲ್ಲ ರೀ ನಮ್ಗೆ, ಯಾವ್ದು ಬರುತ್ತೆ ಗೊತ್ತಿಲ್ಲ.
ಗೆಲ್ಲುತ್ತೆ, ಯಾವ್ದು ಬರ್ಬೇಕು?
ಯಾವ್ದಾರು ಒಂದು ಬರಲೇಬೇಕಲ್ಲ.
ಯಾವ್ದು ಗೆಲ್ಸೋಣ ಅಂತಿದ್ದೀರಾ? ಯಾರು ಬೆಂಬಲ?
ಯಾವ್ದು ಮೋದಿ ಬರಬೇಕು.
ಮೋದಿಜಿಗೆ.
ಹ್ಞೂ.
ಏನ್ ಹೇಳ್ತೀರಾ ಈ ಸಲದ ಎಲೆಕ್ಷನ್ ಬಗ್ಗೆ? ಯಾರು ಗೆಲ್ಬೇಕು?
ಯಾರೋ ಒಬ್ರು ಬರ್ಲಿ ತಾಳ್ರಿ.
ಯಾರಿಗೆ ಇವತ್ತು ಈಗ ಈ ಸಲ ಓಟ್ ಕೊಡೋಣ ಅಂತಿದ್ದೀರಾ?
ನಾವು ಬಿ ಜೆ ಪಿಗೆ.
ಬಿಜೆಪಿಗೆ.
ಹ್ಞೂ.
ಏನ್ ಹೇಳ್ತೀರಮ್ಮ ನೀವು?
ಎರಡೆರಡು ಸಾವಿರ ರೂಪಾಯಿ ಎಲ್ಲ ಬತ್ತೈತೆ, ಯಾರು ಗೆಲ್ಬೇಕು?
ಸಿದ್ದರಾಮಯ್ಯ.
ಸಿದ್ದರಾಮಯ್ಯ ಗೆಲ್ಬೇಕು ಅಂತೀರಾ?
ಮೋದಿ ಗೆಲ್ಬೇಕು.
ಮೋದಿ ಓಟ್ ಹಾಕೋಣ ಯಾಕಾಗಿ?
ಸುಮ್ಮನೆ ಹಾಕೋದು ಅವಾಗಿನಿಂದನೂ ಅವರಿಗೆ, ನಮ್ಮ ಮೊದಲಿಂದನೂ ಅಲ್ಲೇ, ಆಗಲೂ ಈಗಲೂ ಹಾಗೆ.
ಅದೇ ಯಾವ್ದು ಕೋಟು ಏನಕ್ಕೆ?
ಏನು ನಮ್ಗೆ ಹುಷಾರಿಲ್ಲ, ಏನು ಹೇಳಕ್ಕಿಲ್ಲ ನಾವು.
ಈ ಸಲ ಎಲೆಕ್ಷನ್ ಅಲ್ಲಿ
ಓಟ್ ಹಾಕ್ಬೋದಲ್ಲ?
ಯಾವ ಓಟ್ ಹಾಕಕ್ಕೆ ಹೋಗಕ್ಕೆ ಬ ತಾಕತ್ ಬೇಕಲ್ಲ.
ಎತ್ಕ ಓಟ್ ಹಾಕಕ್ ಮನೇಲಿ
ನಾವು ನಾವು ಬಿ ಜೆ ಪಿ ಸರ್ಕಾರದವರು.
ಏನಕ್ಕೆ?
B J P.
Congress ಅಂತೆ ಊರಲ್ಲೆಲ್ಲ.
ಯಾರು ಹೇಳ್ತಾ ಇದ್ದೀನಿ ನನಗೆ?
ಹೇಳಿದ್ರು ಕಾಂಗ್ರೆಸ್.
ನಾನು ನನ್ನ ವಯಸ್ಸು ತಕ್ಕ ಹೇಳ್ಬೇಕು ನೀನು. ನಾನು ಹಾಕೋದು ಬಿ ಜೆ ಪಿ ಓಟು, ಯಾರಿಗೂ ಹಾಕೋಕ್ಕೆಲ್ಲ ಹೋಗು.
ಕೆಲಸ ಮಾಡಿದ್ರೆ?
ಹಾಂ, ಮಾಡೋರು ಮಾಡೋರು ಸ್ವಲ್ಪ ಸ್ವಲ್ಪ ಮಾಡ್ತಾರಪ್ಪ ಅಲ್ವಾ?
ಒಳ್ಳೆ ಕೆಲಸ ಆಗೈತೆ.
ಒಳ್ಳೆ ಕೆಲಸ, ಬಿ ಜೆ ಪಿ ಕಡೆ ಕೊಡೋದು.
ಅವ್ರಿಗೆ ಕೇಳಿ ಫಸ್ಟು ಹೇಳ್ತಾರೆ.
ಹೇಳಲ್ಲ ಅವ್ರು ಓಟ ಇಲ್ಲ.
ಏನ್ ಹೇಳ್ತೀರಾ ಈ ಸಲದ ಎಲೆಕ್ಷನ್ ಬಗ್ಗೆ?
ಯಾರು ಗೆಲ್ಬೇಕು, ಯಾಕೆ ಬರ್ಬೇಕು ಅಂತ?
ಯಾರು ಗೆಲ್ಬೇಕು?
ಮೋದಿಯವರೇ ಗೆಲ್ಲಬೇಕು.
ಮೋದಿ ಗೆಲ್ಸೋಣ ಅಂತಿದ್ದೀರಾ, ಯಾಕಾಗಿ?
ಅಂದರೆ ಅವರೆಲ್ಲದಕ್ಕೂ ಸೇವೆ ಚೆನ್ನಾಗಿ ಮಾಡ್ತಾರೆ, ಎಲ್ಲದಕ್ಕೂ ಅವರು ಸ್ವಲ್ಪ.
ಹ್ಮ್
ಸಿದ್ದರಾಮಯ್ಯ.
ಸಿದ್ದರಾಮಯ್ಯ ಅವರೆಲ್ಲ ಎಷ್ಟೊಂದು ಭಾಗ್ಯಗಳನ್ನೆಲ್ಲ ಕೊಟ್ಟಿದ್ದಾರೆ.
ಅವರೆಲ್ಲ ದುಡ್ಡು ಅಲ್ಲ, ಅವರೆಲ್ಲ ದುಡ್ಡು ಎಲ್ಲ ಮಾಡಿದ್ದಾರೆ, ಅವರು ಗೆಲ್ಲಬೇಕು.
ಸಿದ್ದರಾಮಯ್ಯ ಗೆದ್ದಿದ್ದಕ್ಕೆ ಒಂದ್ರಲ್ಲಿ ಫ್ರೀ ಬಸ್ ಮಾಡಿದ್ದಾರೆ, ಮತ್ತು ಒಂದರಲ್ಲಿ ಇದು ದಿನಸಿ ಐಟಮಲ್ಲೆಲ್ಲ ಜಾಸ್ತಿ ರೇಟ್ ಮಾಡಿ ಇಟ್ಟಿದ್ದಾರೆ. ಅದಕ್ಕೆ ಮೋದಿ ಗೆಲ್ಲಬೇಕು. ಸ್ವಚ್ಛ ಭಾರತ ಸ್ವಸ್ಥ ಭಾರತ ಅಂತ ಮೋದಿಜಿಯವರೇ ಗೆಲ್ಲಬೇಕು.
ಎಲೆಕ್ಷನ್ ಇನ್ನೇನು ಸ್ವಲ್ಪ ದಿನ ಇದೆ, ಸೊ ಏನ್ ಹೇಳ್ತೀರಾ, ಯಾರಿಗೆ ಬೆಂಬಲ ಕೊಡೋಣ ಅಂತಿದ್ದೀರಾ?
ಹಾಂ ಮೇಡಮ್, ನಾವು ಪ್ರೀತಮ್ ಗೌಡ್ರಿಗೆ ಬೆಂಬಲ ಕೊಡೋದು. ಏಕೆಂದರೆ ಅವರು ಗ್ರಾಮದೊಳಗೆ ಕೆಲಸ ಮಾಡಿದ್ದಾರೆ. ಏನಪ್ಪ ಅಂದರೆ ಒಂದು ಏನೋ ಒಂದು ನಿರೀಕ್ಷೆಯಿಂದ ಸೋತಿರ್ಬೋದು. ಮುಂದೆ ಅವರು ಎಮ್ ಎಲ್ ಎ ಎಲೆಕ್ಷನ್ ಗೆಲ್ತಾರೆ. ಎಂ ಪಿ ನಾವೇ ಬಿಟ್ಕೊಟ್ಟಿದ್ದೀವಿ, ನಾವೇ ಬಿಟ್ಕೊಟ್ಟಿದ್ದೀವಿ, ಇಲ್ಲ ಅಂತಲ್ಲ, ನಾವೇ ಬಿಟ್ಕೊಟ್ಟಿದ್ದೀವಿ. ಅವ್ರಿಗೊಂಥರ ಇದು ಮಾಡೋಣ. ಈಗ ಈಗ ನಾವು ಈಗ ಯಾರು ಇವರು ಪ್ರಜ್ವಲ್ ರೇವಣ್ಣರಿಗೆ ನಾವು ಹೆಲ್ಪ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಬನವಾಸಿಗಂತೂ ಮಾಡೋದೇ ಇಲ್ಲ ನಾವು. ಬನವಾಸಿ ಕಳ್ಳನ ಮಗ ಅವನು, ಎಲ್ಲ ಅವನಿಗೆ ಟಿಕೆಟು ಸಿಗಲ್ಲ.
ಭರವಸೆ ಇಲ್ವಲ್ಲ.
ನೆಕ್ಸ್ಟ್ ಅವನು M L A election ticket ಕೊಡಲ್ಲ ಬಿಡಿ ಸರ್.
ಶ್ರೇಯಸ್ ಪಟೇಲ್ ಅವರಿದ್ದಾರೆ ಮತ್ತೆ ಪ್ರಜ್ವಲ್ ರೇವಣ್ಣ ಅವರಿಬ್ಬರೇ ಇರೋದು.
ಹೌದು, ನಮ್ಮ ಪ್ರಕಾರ ಪ್ರಜ್ವಲ್ ರೇವಣ್ಣ ಅವರಿಗೆ ಮಾಡ್ತೀವಿ ಮೇಡಮ್.
ಸೊ ಈಗ ನಿಮ್ಮ ಪ್ರಕಾರ?
ಯಾಕೆ ಅಂದರೆ ನಾವು ಅವರಿಗೆ ಈಗ ನೋಡಿ, ಈಗ ಹೊಂದಾಣಿಕೆ ಆಗಿದೆ, B J P versus J D S ಹೊಂದಾಣಿಕೆ ಆಗಿದೆ. ಈಗ ನಾವು ಸಪೋರ್ಟ್ ಮಾಡಬೇಕಾಗಿರೋದು ದಳಕ್ಕೆ ಸಪೋರ್ಟ್ ಮಾಡಬೇಕು. ಪ್ರೀತಮ್ ಗೌಡರು ಬೇರೆ ಇಲ್ಲ, ಪ್ರಜ್ವಲ್ ರೇವಣ್ಣ ಅವರು ಬೇರೆ ಇಲ್ಲ, ಅವರು ಇವರು ಎಲ್ಲ ಒಂದೇ. ಈಗ ಅದು ನಾವು ಪ್ರಜ್ವಲ್ ರೇವಣ್ಣ ಅವರಿಗೆ ಸಹಕರಿಸ್ಬೇಕು ನಾವು ಈಗ.
ಹ- ಹಾಸನದಲ್ಲಿ ಎಲೆಕ್ಷನ್ ಇನ್ನೇನು ಕೆಲವೇ ದಿನ ಬಾಕಿ ಇದೆ, ಯಾರಿಗೆ ಬೆಂಬಲ ಕೊಡೋಣ ಅಂತಿದ್ದೀರಾ ಈ ಸಲ?
ಬಿ ಜೆ ಪಿಗೆ.
ಯಾಕೆ?
ಬಿಜೆಪಿಗೆ ಯಾಕೆ ಸರ್?
ಯಾಕೆ ಅಂತಂದರೆ ನೀವೇ ನೋಡ್ತಾ ಇದ್ದೀರಲ್ಲ ಈಗ ದೇಶದಲ್ಲಿ ಏನೇನು ನಡೀತಾ ಇದೆ, ಏನೇನಾಗಿದೆ, ಆಗುಹೋಗುಗಳು ಏನೇನಾಗಿದೆ ಎಲ್ಲ ಗೊತ್ತಲ್ಲ ನಿಮಗೆ.
ಹ್ಮ್ ಹ್ಮ್
ಹಾಗಾಗಿ ಅದು ನಮ್ಮ ದೇಶದ ಭದ್ರತೆಗೋಸ್ಕರ ಬಿ ಜೆ ಪಿ ಬೇಕು ಅನಿಸುತ್ತೆ ನಮಗೆ.
Thank you. ನೀವೇನ್ ಹೇಳ್ತೀರಾ?
ಬಿ ಜೆ ಪಿನೇ ಬರ್ಬೇಕು ಮೇಡಮ್, ಬಿ ಜೆ ಪಿನೇ ಬರಬೇಕು.
ಬಿಜೆಪಿ ಅಂತಿದ್ದೀರಾ, ಯಾಕಾಗಿ ಸರ್?
ಅಂದರೆ ನಮ್ಮ ಲೋಕಲಲ್ಲಿ ಸ್ವರೂಪ್ ಬರಬೇಕು, ಇಲ್ಲ
ಹ್ಮ್ ಹ್ಮ್ ಸೊ
ಸ್ವರೂಪ್ ಯಾಕೆ ಬರ್ತಾರೆ?
ಸ್ವರೂಪ್ ಬರಲ್ಲ,
ಹಾ
ಪ್ರಜ್ವಲ್.
ಆದರೂ ಒಟ್ಟಿಗೆ ಪ್ರಜ್ವಲ್ಲು ಅವ್ರು ಬರ್ಬೇಕು ನಮಗೆ, ಪ್ರಜ್ವಲ್ಲೇ ಬರಬೇಕು ಬರಬೇಕು.
ಇಲ್ಲಿ ಪ್ರಜ್ವಲ್ ರೇವಣ್ಣ ಅವ್ರು ಬರ್ಬೇಕು ಅಂತಿದ್ದೀರಾ, ಅವ್ರಿಗೆ ಬೆಂಬಲ ನೀಡ್ತಿದ್ದೀರಾ.
ಜೆ ಡಿ ಎಸ್ಸು ಪಕ್ಕಾ ಜೆ ಡಿ ಎಸ್ ಬರ್ಬೇಕು ನಮ್ಮ ಲೋಕಲಲ್ಲಿ ಮಾತ್ರ.
ಯಾವ ಸರ್ಕಾರ ಬರ್ಬೇಕು, ಯಾವ್ದು ಬಂದ್ರೆ ಒಳ್ಳೇದು ಅಂತ?
ಇಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಇರಲಿ, ಇದರಲ್ಲಿ ಬಿ ಜೆ ಪಿ ಇರಲಿ ಬಿಡಿ.
ಯಾಕೆ?
ಏನು ಮಾಡೋಕ್ಕೆ ಯಾಕೆ ಅಂತಂದರೆ ಸರ್ಕಾರ ಚೆನ್ನಾಗಿ ನಡೆಸ್ತಾರೆ ಅದಕ್ಕೆ.
ಯಾರಿಗೆ ಬೆಂಬಲ ಕೊಡೋಣ ಅಂತಿದ್ದೀರಾ?
ನಾವು ಬಿ ಜೆ ಪಿಗೆ.
ಬಿಜೆಪಿಗೆ
ಹ್ಞೂ
ಯಾಕೆ?
ನಮಗೆಲ್ಲ ಉಪಕಾರ ಮಾಡವ್ರೆ, ನಾವು ಮಾಡೋದೆ.
ಸಿದ್ದರಾಮಯ್ಯ ಅವರು ಎಷ್ಟೊಂದು ಭಾಗ್ಯಗಳನ್ನೆಲ್ಲ ಕೊಟ್ಟಿದ್ದಾರಲ್ಲ.
ಅವರು ಏನೇ ಮಾಡಿದ್ರು ನಮಗೆ ಈಗ ಮಾಡ್ತಿದ್ರು, ಅದು ಪ್ರೆಸೆಂಟ್ ಹಿಂದೆ ಇತ್ತು, ಅಕ್ಕಿ ಕೊಡ್ತಿದ್ರು.
ಹ್ಮ್ ಹ್ಮ್
ಈಗ ಬರೀ ಯಾವ ಮೂರು ಕೆ ಜಿ ಅಕ್ಕಿ ರಾಗಿ ಕೊಡ್ತಾರೆ. ನಾವು ಕೂಲಿ ಮಾಡ್ಕೊಂಡು ತಿಂತಾರೆ ಬಡವರು.
ಹಾಂ, ಇಲ್ಲ ಇಲ್ಲ, ಫಸ್ಟ್ ಕೊಡ್ತಿದ್ರು. ಫಸ್ಟು ಒಂದು ಮುಣ್ಸಿಗೆ ಐದು ಕೆ ಜಿ ಅಕ್ಕಿ ರಾಗಿ ಕೊಡ್ತಿದ್ರು. ಈಗ ಯಾವುದೂ ಇಲ್ಲ. ಈಗ ಹೆಂಗ್ಸ್ರಿಗೆ ಎರಡು ಸಾವಿರ ಕೊಟ್ಟರೆ ಗಂಡಸ್ರಿಗೆ ಮಾಡ್ತಾಯಿದ್ರು.
ಹಾಸನ್ ವಿ ವಿ ಸಿ ನ್ಯೂಸಿಂದ ಬಂದಿದ್ದೀವಿ ಸರ್. ಇನ್ನು ಹಾಸನದಲ್ಲಿ ಇನ್ನೇನು ಎಲೆಕ್ಷನ್ ಕೆಲವೇ ದಿನ ಬಾಕಿ ಇದೆ.
ಇಲ್ಲ ಮೇಡಮ್, ಈ ಸರಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅಲಯನ್ಸ್ ಆಗಿರೋದ್ರಿಂದ ಬಿ ಜೆ ಡಿ ಎಸ್ಗೆ ಮಾಡೋಣ ಅಂತ ಈ ಸರಿ.
ಹ್ಮ್ ಜೆ ಡಿ ಎಸ್ಗೆ ಅಂತಿದ್ದೀರಾ. ಸಿದ್ದರಾಮಯ್ಯ ಅವರು ತುಂಬಾ ಭಾಗ್ಯಗಳನ್ನೆಲ್ಲ ಜಾರಿಗೊಳಿಸಿದ್ದಾರೆ.
ಭಾಗ್ಯಗಳು ಕೊಟ್ಟಿದ್ದಾರೆ ಮೇಡಮ್, ಕೊಟ್ಟಿಲ್ಲ ಅಂತ ಏನು ಹೇಳ್ತಾ ಇಲ್ಲ. ಒಟ್ಟಿನಲ್ಲಿ ಈ ಸರಿ ಬಿ ಜೆ ಪಿಗೆ ಹಾಕಬೇಕು ಅಂತ ನಮ್ಮ ಮನಸ್ಸು.
ನಾವು ಮೋದಿ ಭಕ್ತರು, ಆದ್ದರಿಂದ ನಾವು ಮೋದಿಗೆ ವೋಟ್ ಮಾಡಬೇಕು ಅಂತ ನಮ್ಮ ಅಪೇಕ್ಷೆ ಇದೆ.
ಹ್ಮ್ ಹ್ಮ್ ಯಾರು ಯಾರ ಪರವಾಗಿ ನಿಮ್ಮ ಬೆಂಬಲ?
ನಂದು ಎಲ್ಲರ ಪರವಾಗಿಯೂ ಇದೆ, ಯಾರ ಪರವಾಗಿ ಅಂತ ಹೇಳೋಲ್ಲ.
ಗೌಪ್ಯ ಮತದಾನನ?
ಅಷ್ಟು ಹೌದು, ನಮ್ಮದೊಂದು ಓಟ್ ಇದೆ, ಓಟ್ ಚಲಾಯಿಸ್ತೀವಿ.
ಹಾ,
ಯಾರು ಗೆದ್ದರೂ ಒಳ್ಳೇದೇ, ಯಾರು ಸೋತರೂ ಒಳ್ಳೇದೇ, ನನಗೇನು ಅದು ಪ್ರಾಬ್ಲಮ್.
ಒಂದು ಉತ್ತಮ ಅಭ್ಯರ್ಥಿನ ಆಯ್ಕೆ ಮಾಡ್ಬೇಕಲ್ವಾ?
ತಮ್ಮ ಅಭ್ಯರ್ಥಿ ಇನ್ನೇನು, ಯಾರು ಯಾರಾದರೂ ಒಳ್ಳೇದೇ ಅಲ್ವಾ, ಅಷ್ಟೇ ನಮಗಿನ್ನೇನು.
ಇಬ್ರ ಇಬ್ರಲ್ಲಿ ಯಾರು ಒಬ್ರು ಗೆಲ್ಲೇಬೇಕು. ಸೊ
ಗೆಲ್ಲಲೇಬೇಕು, ಯಾಕೆ ನಮ್ಮ ಕೆಲಸ ನಾವು ಮಾಡಲೇಬೇಕು, ಮಾಡೋದು ಗ್ಯಾರಂಟಿ.
ಈ ಸಲ ಹಾಸನಲ್ಲಿ ಎಲೆಕ್ಷನ್ ಈಕ್ವಲ್ ಫೈಟ್ ಆಗುತ್ತೆ.
ಎರಡೇ ಈಕ್ವಲ್ ಫೈಟ್ ಆಗ್ತವೆ ಆತ. ಏನಾದರೂ ಈ ಭಾಗ್ಯಗಳವಲ್ಲ, ಇವೆಲ್ಲ ಕೆಲಸ ಮಾಡಿದ್ರೆ ಕಾಂಗ್ರೆಸ್ ಮುಂದೆ ಹೋಗುತ್ತೆ.
ಹ್ಮ್ ಹ್ಮ್ ಓಕೆ,
ಯಾವ್ದು ಬಂದ್ರೆ ಸರ್ಕಾರ ಒಳ್ಳೇದು ನಿಮ್ಗೆ?
ನಮ್ಮ ಸರ್ಕಾರ ಏನು ಕಾಂಗ್ರೆಸ್ ಐತಲ್ಲ, ಇನ್ನು ಬರೋದಿಂದ ಏನೈತೆ ನಮಗೆ ಬರೋಕ್ಕಾದ್ರೆ ಕರ್ನಾಟಕ ಸರ್ಕಾರ ಬೇಕು ಇದೆ.
ಸೆಂಟ್ರಲ್ಲು
ಸೆಂಟ್ರಲ್ಲಿ ಇನ್ನೇನು ಮೋದಿನೇ ಪ್ರಧಾನಿ ಆಗ್ಬೋದು
ಯಾರು ಆಗ್ಬೇಕು ಅಂತ ಅಂತೀರಾ?
ಅನ್ಸ್ ನಮ್ಮ ಕಾಂಗ್ರೆಸ್ ಆಗಬೇಕು.
ಹ್ಮ್
ಇನ್ನು ಆಗಾರೆ ಅವರಲ್ಲ ಒಂದು ಆಗಿ ಅವರೆಲ್ಲ ತೋರಿಸಿ ಅದು ಹೇಳ್ತೀವಿ.
ಯಾಕೆ ಕಾಂಗ್ರೆಸ್ಸು?
ಕಾಂಗ್ರೆಸ್ ಮಾಮೂಲಿಂದ ಬಂದಿತ್ತಲ್ರಿ ಅದು ಅದು ಇಲ್ಲಿ ಇಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಉತ್ತಮ ನಡೀತೈತಿ ನಡೀತೈತೆ
ಅದಕ್ಕೆ ನಿಮಗೆ ಕಾಂಗ್ರೆಸ್ ಭಾಗ್ಯಗಳೆಲ್ಲ ನೋಡಿ ಕಾಂಗ್ರೆಸ್.
ಹೋಗ್ಬೋದು. ಇಲ್ಲ ಇಲ್ಲ ಕ್ಯೂ ಪ್ರೀತಮ್ ಗೌಡರು ಇದ್ರಲ್ಲ, ಅವ್ರ ಕ್ಯಾಂಡಿಡೇಟ್ ಒಳ್ಳೆ ಜನ, ಭಾರಿ ಕೆಲಸಗಾರ ಮನುಷ್ಯ. ಪ್ರೀ ಪ್ರೀತಮ್ ಜೆ ಗೌಡ ಭಾರಿ ಕೆಲಸ ಮಾಡಿದ್ದಾರೆ ಇಲ್ಲಿ. ಅವರು ಏನು ಬಂದು ಏನು ಹೋರ ಅವರ ಹೋರಾಟದ ಮೇಲೆ ಇಲ್ಲಿ ಕೆಲಸ ಆಗ್ತದೆ.
ಓಕೆ, ನೀವೇನು ಹೇಳ್ತೀರಾ ಸರ್?
ನಮಗೆ ಮಾತಾಡೋಲ್ಲ.
ಅನ್ನೋರು ಕೇಳಿ ಹೇಳ್ತಾರೆ.
ಎರಡು ಎರಡು ಫೈಟ್ ಇದೆ ಮೇಡಮ್, ಅದು ಎರಡು ಎರಡು ಫೈಟ್ ಇದೆ.
ಹಾ,
ನೋಡ್ಬೇಕು ಸರ್, ಯಾವ್ದು ಆಗ್ತಿದೆ ಅಂತ ನೋಡ್ಬೇಕಂತೆ, ಕಾದು ನೋಡ್ಬೇಕು ಹಾಸನ.
ಓಕೆ, ನೀವೇನು ಹೇಳ್ತೀರಾ ಅದ್ರ ಬಗ್ಗೆ?
ಯ
ಯಾರಿಗೆ ಬೆಂಬಲ ಕೊಡೋಣ ಅಂತಿದ್ದೀರಾ ಈ ಸಲ?
ಈ ಸಲ ಕಾಂಗ್ರೆಸ್ಸೇ ಆಗೋದಿಲ್ಲಿ.
ಕಾಂಗ್ರೆಸ್ಗೆ ಬೆಂಬಲಿಸ್ತಿದ್ದೀರಾ.
ಹಾಂ, ಹೌದು ಹೌದು.
ಓಕೆ, ಕೇಂದ್ರದಲ್ಲಿ?
ಹ್ಞೂ ಕೇಂದ್ರದಲ್ಲಿ ಮೋದಿ ಅಂತ ಇದ್ದಾರೆ, ನೋಡ್ಬೇಕು ಏನು ಡಿಸೈಡ್ ಆಯ್ತು ನೋಡ್ಬೇಕದು, ಅದೇನು ಕಾದು ನೋಡ್ಬೇಕದು ಅಲ್ಲವರಾ.
Thank you sir. Election ಇನ್ನೇನು ಕೆಲವೇ ದಿನ ಅಷ್ಟೇ ಬಾಕಿ ಇರೋದು, ಏನು ಹೇಳ್ತೀರಾ?
ಹಾಂ,
ಯಾರಿಗೆ ಬೆಂಬಲ ಕೊಡೋಣ ಅಂತಿದ್ದೀರಾ ಈ ಸಲ?
ನೋಡೋಣ.
ಯಾರು ಬಂದ್ರೆ ಒಳ್ಳೇದು ಅನ್ಸುತ್ತೆ?
ಹಾಂ,
ಯಾರು ಬಂದ್ರೆ ಒಳ್ಳೇದು ಅನ್ಸುತ್ತೆ?
ಬಂದರೆ ಇಬ್ಬರು ಬಂದರೂ ಒಳ್ಳೆಯದೇ.
ಇಬ್ರು ನಂಗೆ ಆಯ್ಕೆ ಮಾಡಕ್ ಆಗಲ್ವಲ್ಲ, ಯಾರು ಒಬ್ರನ್ನ ಮಾತ್ರ ಆಯ್ಕೆ ಮಾಡ್ಬೇಕಲ್ವಾ?
ಹೌದು, ಈಗ ಸದ್ಯಕ್ಕೆ ಕುಮಾರಸ್ವಾಮಿಯವ್ರು ಬಂದರೆ ಆಗುತ್ತೆ.
ಯಾರನ್ನ ಆಯ್ಕೆ ಮಾಡೋಣ ಅಂತಿದ್ದೀರಾ? ಕುಮಾರಸ್ವಾಮಿ ಅವ್ರನ್ನ ಆಯ್ಕೆ ಮಾಡೋಣ ಅಂತಿದ್ದೀರಾ?
ಹಾಂ
ನಮ್ಮ ಹಾಸನಲ್ಲಿರೋದು ಶ್ರೇಯಸ್ ಪಟೇಲ್ ಮತ್ತೆ ಪ್ರಜ್ವಲ್ ರೇವಣ್ಣ ಇಬ್ಬರೇ.
ಹಾಂ,
ಸೊ ಇವರಿಬ್ರಲ್ಲಿ ಯಾರು ಬೇಕು ನಿಮ್ಗೆ?
ಯಾರು?
ಶ್ರೇಯಸ್ ಪಟೇಲ್ ಇದ್ದಾರೆ, ಇನ್ನೊಂದ್ ಕಡೆ ಪ್ರಜ್ವಲ್ ರೇವಣ್ಣ ಅವ್ರು ಇದ್ದಾರೆ.
ಹಾಂ,
ಇವರಿಬ್ರಲ್ಲಿ ನಿಮ್ಗೆ ಯಾರು ಬೇಕು?
ರೇವಣ್ಣವ್ರು ಇರಲಿ.
ರೇವಣ್ಣ ಅವ್ರನ್ನ ಆಯ್ಕೆ ಮಾಡೋಣ ಅಂತಿದ್ದೀರಾ?
ಬಿ ಜೆ ಪಿ ಸರ್ಕಾರ ಬಂದರೆ ಒಳ್ಳೆಯದು ಅಂತ ಅನಿಸುತ್ತೆ.
ಯಾಕಾಗಿ ಸರ್?
ನಮ್ಮ ವೈಯಕ್ತಿಕ ಇದಕ್ಕಿಂತ ದೇಶ ಮುಖ್ಯ ಅಂತ ಹೇಳಿ ಪ್ರಧಾನಿಯವರು ಚೆನ್ನಾಗಿ ದೇಶನ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋ ಒಂದು ಉದ್ದೇಶದಿಂದ ಅವರೇ ಬಂದರೆ ಉತ್ತಮ ಅಂತ ನಮ್ಮ ಅನಿಸಿಕೆ.
ಹ್ಮ್ ಹ್ಮ್
ಅದಕ್ಕೆ ಯಾರು ಓಟ್ ಹಾಕ್ಬೇಕು? ಮೈತ್ರಿ ಆಗಿದೆ ಈಗ.
ಮೈತ್ರಿ ಇರೋದ್ರಿಂದ ಇನ್ನೇನು ಪ್ರಜ್ವಲ್ ರೇವಣ್ಣ ಅವರೇ.
ಅದೇ ನಮ್ಮದು ನಮ್ಮ ಅಭಿಪ್ರಾಯನೂ ಅದೇ ಹೇಳಿದ್ರಲ್ಲ, ನಿಮ್ಮ ಪ್ರಜ್ವಲ್ ರೇವಣ್ಣನಿಗೆ
ಹಾ,
ಇನ್ನೇನು ಕೇಂದ್ರದಲ್ಲಿ ಮೋದಿಜಿಯರ ಮೋದಿ ಸರ್ಕಾರನೇ ಬರಬೇಕು ಅನ್ನೋದು, ಅವರೇ ಪ್ರಧಾನಿ ಆಗಬೇಕು ಅನ್ನೋ ಆಸೆ ನಮ್ಮದು. ಮುಂದೆ ದೇಶ ಇದೇ ಥರ ಸು ಸುಭಿಕ್ಷವಾಗಿರುತ್ತೆ ಅನ್ನೋದು. ಹಾಗಾಗಿ ಇನ್ನು ಮೈತ್ರಿ ಆಗಿರೋದ್ರಿಂದ ಇನ್ನೇನು ಜೆ ಡಿ ಎಸ್ಸು ಪ್ರಜ್ವಲ್ ರೇವಣ್ಣವ್ರಿಗೆ.
ಸಾಲ್ಗಾಮೆಲ್ಲ ಕಾಂಗ್ರೆಸ್ಸು ಕಾಂಗ್ರೆಸ್ಸು ಅಂತ ಅವ್ರೆ ಅದಕ್ಕೆ.
ಇಲ್ಲ ಇಲ್ಲ ಇಲ್ಲ, ಇರೋ ಇರ್ತಾರೆ, ನಾವಂತೂ ಇಲ್ಲ.
ಇಲ್ಲಪ್ಪ, ಮೋದಿಗೋಸ್ಕರ ಮಾಡ್ಬೇಕಷ್ಟೆ.
ಹ್ಞೂ, ಮೋದಿಗೋಸ್ಕರ ಊರವರೆಲ್ಲ ಕಾಂಗ್ರೆಸ್ ಅಂತವ್ರಲ್ಲ,
ಏನೋ ಅವ್ರವ್ರ ಇಷ್ಟ.
ಈ ಕಡೆ ಬನ್ನಿ.
ನೀವ್ಯಾವ್ದಕ್ಕೆ ಮತ್ತೆ?
ನಾವ ನಾವು ಪ್ರಜ್ವಲ್ ರೇವಣ್ಣಗೆ.
ಹಾ, ಪ್ರಜ್ವಲ್ ರೇವಣ್ಣನೇ ಒಳ್ಳೆ ಕೆಲಸ ಮಾಡೋರು ಇಲ್ಲಿ,
ಹ್ಞೂ ಹಾಂ,
ಹಾಂ, ಪ್ರೀತಮ್ ಗೌಡ್ರು
ಪ್ರೀತಮ್ ಗೌಡ್ರು ಮಾಡೋರು ಇಲ್ಲಿ.
ಪ್ರೀ ಪ್ರೀತಮ್ ಗೌಡರು ಮಾಡಿದ್ದಾರೆ.
ಮಾಡಿದ್ದಾರೆ. ಅವರೊಂದು ಅಭಿಪ್ರಾಯ, ಅವರೇ ಬಂದು ಎಲ್ರಿಗೂ ಇಲ್ಲಿ ಸ್ವಲ್ಪ ಸಭೆಗಳಲ್ಲಿ ಮಾತಾಡಿ ಹೇಳ್ಬಿಟ್ರೆ ಇನ್ನೂ ಅನುಕೂಲ ಆಗುತ್ತೆ ಬಿ ಜೆ ಪಿ ಕಡೆಗೆ.
ಇನ್ನು ಕ್ಯಾನ್ವಾಸ್ಗೆ ಯಾರು ಬಂದಿಲ್ವಾ?
ಕ್ಯಾನ್ವಸ್ ಇನ್ನೂ ಬಂದಿಲ್ಲ.
ಇನ್ನೂ ಇನ್ನೂ ಯಾರೂ ಬಂದಿಲ್ಲ.
ಯಾರಿಗೆ ಬೆಂಬಲ ಕೊಡೋಣ ಅಂತಿದ್ದೀರಾ?
ನಾವು ಮೋದಿಯವ್ರಿಗೆ ಬೆಂಬಲ ಅಷ್ಟೇ.
ಮೋದಿ ಅವ್ರಿಗೆ. ಹಾಸನಲ್ಲಿ
ಹಾಸನ ಅದು ಏರು ನಿಲ್ತಾರೆ ಬೆ ಮೋದಿ ಪರ, ಅವ್ರಿಗೇನೆ ಓಟು.
ಹಾ ಪ್ರಜ್ವಲ್ ರೇವಣ್ಣ ಅವರಿದ್ದಾರೆ.
ಹಾಂ, ಆಯಿತು.
ಪ್ರಜ್ವಲ್ ರೇವಣ್ಣ ಅವ್ರಿಗೆ.
ಯಾಕೆ ಯಾಕೆ
ಜೆ ಡಿ ಎಸ್ ಕೊಟ್ಟು.
ಯಾರಿಗೆ ವೋಟ್ ಮಾಡೋಣ ಅಂತಿದ್ದೀರಾ?
ನಾವಾ ನಾವು ಕಾಂಗ್ರೆಸ್ಸಿಗೆ ಮಾಡ್ತೀವಿ.
ಹ್ಮ್ ಕಾಂಗ್ರೆಸ್ಗೆ.
ಹಾಂ ಹಾಂ ಇದು ನಮ್ಮ ಹೆಂಗಸ್ರಿಗೆಲ್ಲ ಬಸ್ ಚಾರ್ಜು, ಗೃಹಲಕ್ಷ್ಮಿದು ಹಿಂಗೆಲ್ಲ ಹೆಲ್ಪ್ ಮಾಡಿದ್ರಲ್ಲ, ಅದಕ್ಕೆ ನಾವು ಕೊಡ್ತೀವಿ ಮೇಡಮ್.
ಯಾಕಾಗಿ ಸರ್? ಯಾಕಾಗಿ? ಹ್ಮ್ ಓಕೆ.
ಗಂಡಸ್ರಿಗಿಲ್ವಲ್ಲ?
ಹಾಂ, ಗಂಡಸ್ರಿಗೆ ಇಲ್ದ್ರೆ ಪರವಾಗಿಲ್ಲ, ನಾವು ಕಾಂಗ್ರೆಸ್ಸಿಗೆ ಮೇಡಮ್. ನಮ್ಮ ಅಪ್ಪ ಅವನ ಕಾಲದಿಂದ. ಹಾಂ ಹೌದು, ಅವ್ರು ಮೋಸನಾರ ಮಾಡಲಿ ಏನಾರ ಮಾಡಲಿ.
ಅವಾಗಿಂದನೂ ಕಾಂಗ್ರೆಸ್, ಇವಾಗಲೂ ಕಾಂಗ್ರೆಸ್ಗೆ ಹಾಕೋಣ ಅಂತ. ಓಕೆ,
ನಾವು ಹೇಳಕ್ಕಲ್ಲ.
ಹೇಳಕ್ಕಲ್ಲ, ಗೌಪ್ಯ ಮತದಾನ. ವಿ ವಿ ಸಿ ನ್ಯೂಸಿಂದ ಸರ್, ಎಲೆಕ್ಷನ್ ಇನ್ನೊಂದು ಸ್ವಲ್ಪ ದಿನ ಅಷ್ಟೇ ಇದೆ, ಯಾರಿಗೆ ಬೆಂಬಲ ಕೊಡೋಣ ಅಂತಿದ್ದೀರಾ ಈ ಸಲ?
ಹಾಂ, ಇಲ್ಲಿ ಎಲ್ಲ ಮೈತ್ರಿ ಗೌರ್ಮೆಂಟ್ ಪ್ರಜ್ವಲ್ ರೇವಣ್ಣವ್ರಿಗೆ ಓಟ್ ಹಾಕೋದ್ರ ಮುಖಾಂತರ ಗೆಲ್ತಾರೆ ಅವರು, ಪ್ರಜ್ವಲ್ ರೇವಣ್ಣ ಅವರು.
ಮೈತ್ರಿ ಆಗಿದೆ. ಹಾ ಓಕೆ.
ಇವರು ಇವರು ಕಾಂಗ್ರೆಸ್ ಅವ್ರು ಇದಾರಲ್ಲ, ಅವ್ರು ಏನ್ರಿ, ಅವರು ಕುಮಾರಣ್ಣ ಸಿ ಎಮ್ ಆಗಿದ್ರಲ್ಲ, ಅವಾಗ ಕುಮಾರಣ್ಣನ ಅನ್ಯಾಯ ಮಾರ್ಗದಿಂದ ಇಳಿಸಿದ್ರು.
ಹ್ಮ್
ಇವ್ರಿಗೆ ಓಟ್ ಹಾಕ್ಬೇಕಾ ನಾವು?
ಹ್ಮ್
ರೈತರ ಮಕ್ಕಳು ರಜಾ ಆಳ್ಬಾರ್ದಾ? ದೇವೇಗೌಡರು ನಿಲ್ಸಿದ್ರು ಸೆಂಟ್ರಲಲ್ಲಿ, ಯಾಕೆ ದೇಶ ಆಳ್ಬಾರ್ದಾ ರೈತರ ಮಕ್ಕಳು? ಇವ್ರು ಕಾಂಗ್ರೆಸ್ ಅವ್ರು ಸರಿ ಇಲ್ಲ, ಹಂಗಾಗಿ ಪ್ರಜ್ವಲ್ ರೇವಣ್ಣವ್ರಿಗೆ ಓಟ್ ಹಾಕ್.
Okay, thank you sir. ಏನ್ ಹೇಳ್ತೀರಾ ತಾತ ನೀವು ಈ ಸಲದ ಎಲೆಕ್ಷನ್ ಬಗ್ಗೆ? ಯಾರಿಗೆ ಬೆಂಬಲ ಕೊಡೋಣ ಅಂತಿದ್ದೀರಾ?
ನೋಡೋಣ ಯಾವುದಕ್ಕೆ ದೇವ್ರು ಯಾವತ್ತು ಇನ್ನೂ ಟೈಮ್ ಐತಲ್ಲ.
ಇನ್ನೂ ನಿರ್ಧಾರ ಮಾಡಿಲ್ಲ.
ಇಲ್ಲ,
ಯಾವ್ದು ಬಂದ್ರೆ ಒಳ್ಳೇದು
ಓ ಇವತ್ತು ಯಾವುದು ಇದು ಅಂತ ಹೇಳಕ್ಕೆ ಯಾವುದು ಹೇಳೋಕ್ಕಾಗಲ್ಲ. ಬಂದಾಗ ನೋಡೋದು, ಎಲೆಕ್ಷನ್ ಬಂದಾಗ ನಿಮ್ಮಂಥವ್ರು ಇದು ಮಾಡಿದಾಗ ಸರಿ ಮಾಡೋದು.
ನಿಮ್ಮ ಓಟು
ಯಾವ್ದಕ್ಕೆ ಹಾಕೋದು ಅಂತಲೇ ಗೊತ್ತಿಲ್ಲ, ಹಂಗಾಗಿ.
Welcome
ಹೇಳ್ಬೇಕು ಯಾವ್ದು ಅಂತ, ಯಾವ್ದು ಬಂದ್ರೆ ಒಳ್ಳೇದು ಅಂತ.
ಹ್ಞೂ B J P.
ಯಾಕೆ
B J P. ಯಾಕಾಗಿ ಸರ್?
ಹ್ಞೂ ದೇಶಕ್ಕಾಗಿ, ಮೋದಿಗಾಗಿ.
ಈ ಸಲ
ನಾವು ಮೋದಿಗೆ ಓಟ್ ಹಾಕೋದು.
ಏನು
ಯಾ ನಮ್ಮ ದೇಶಕ್ಕೆ ನಮ್ಮ ಬೆನ್ನೆಲುಬಾಗಿದ್ದಾರೆ, ಅದಕ್ಕೆ ಅದಕ್ಕೆ ಹಾಕೋದು. ನಾವು ಮೋದಿಗೆ ಓಟ್ ಹಾಕೋದು.
ನಾವು ಬಿ ಜೆ ಪಿ.
ಯಾಕೆ
ಯಾಕೆ ಅಂದರೆ ಕಾಣ್ತಲ್ವ ದೇಶ ಹೆಂಗೆ ಉದ್ಧಾರ ಮಾಡ್ತಿದ್ದಾರೆ ಅಂತ.
ಹೆಂಗಸರು ಸಿದ್ದರಾಮಯ್ಯ ಅವ್ರ ಭಾಗ್ಯ ಆ ಭಾಗ್ಯ ಈ ಭಾಗ್ಯ,
ನಮಗೆ ಯಾವ ಭಾಗ್ಯನೂ ಬೇಕಾಗಿಲ್ಲ, ನಾವು ದುಡ್ಕೊಂಡು ತಿಂತೀವಿ.
ಬಸ್ ಎಲ್ಲ ಫ್ರೀ ಅದೆಲ್ಲ ಕೊಟ್ಟಿಲ್ವಾ?
ಏನು ಫ್ರೀನೂ ಬೇಕಾಗಿಲ್ಲ.
ನಿಮ್ ದುಡ್ಡಲ್ಲಿ ನೀವು ಆರಾಮಾಗಿದ್ದೀರಾ?
ಹೌದು, ದೇಶ ಉದ್ಧಾರ ಆಗಬೇಕು, ನಾವು ದುಡ್ಡಿಸ್ಕೊಂಡೆಲ್ಲ ಉದ್ಧಾರ ಆಗೋದು.
ಹಾಂ, ಮೋದಿ.
ಮೋದಿಗೆ.
ಹಾಂ, ನಮಗೆ ದೇಶಕ್ಕೋಸ್ಕರ.
ಯಾಕಾಗಿ ಸರ್?
ಹೌದು, ಅವ್ರ ದೇಶದ ಅನುಕೂಲಕ್ಕೋಸ್ಕರ ನಮಗೆ ಮೋದಿ ಬರಬೇಕು. ನಮ್ಮ ಕರ್ನಾಟಕದಲ್ಲಿ ದೇವೇಗೌಡರು, ಕುಮಾರಸ್ವಾಮಿ ಮಿನಿಸ್ಟರ್ ಆಗಬೇಕು. ಅವರಿಂದ ನಮಗೆ ರೈತರಿಗೆ ಅನುಕೂಲ. ಕರ್ನಾಟಕದಲ್ಲಿ ಕುಮಾರಸ್ವಾಮಿ ರೈತರಿಗೆ ಅನುಕೂಲ ಮಾಡಿಕೊಡೋದು ಕುಮಾರಸ್ವಾಮಿ ಬಿಟ್ಟರೆ ಯಾರು ರೈತರ ಬಗ್ಗೆ ತಲೆ ಕೆಡಿಸ್ಕೊಳಲ್ಲ. ಕುಮಾರಸ್ವಾಮಿನೇ ಕರ್ನಾಟಕದಲ್ಲಿ ತಲೆ ಕೆಡಿಸ ರೈತರಿಗೆ ಬಗ್ಗೆ ತಲೆ ಕೆಡಿಸ್ಕೊಳೋದು ಕುಮಾರಸ್ವಾಮಿ ಬಿಟ್ಟರೆ ಬೇರೆ ಯಾರು ತಲೆ ಕೆಡಿಸ್ಕೊಳಲ್ಲ. ಅಂದರೆ ಜನಗಳಿಗೆ ದುಡ್ಡು ಮುಖ್ಯ ಅಷ್ಟೇ. ಹಾಂ, ದುಡ್ಡು ಕೊಡ್ತಾರೆ, ಅದು ಕೊಡ್ತಾರೆ, ಇದು ಕೊಡ್ತಾರೆ ಅಂತ. ಯಾರು ರೈತರ ಸಾಲ ಮನ್ನಾ ಮಾಡೋದು, ರೈತರ ಬಗ್ಗೆ ತಲೆ ಕೆಡಿಸ್ಕೊಳೋದು ಕುಮಾರಸ್ವಾಮಿ ಬಿಟ್ಟ ಮೇಲೆ ರೈತರ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಳಲ್ಲ. ರಾತ್ರಿ ಇಪ್ಪತ್ನಾಲ್ಕು ಗಂಟೆ ರೈತರ ಬಗ್ಗೆ ತ ಕುಮಾರಸ್ವಾಮಿ ಬಿಟ್ಟರೆ ಯಾರೂ ತಲೆ ಕೆಡಿಸ್ಕೊಳಲ್ಲ.
ಅವ್ರು ಬಂದಾಗಲೇ ಸಾಲ ಮನ್ನಾ
ಕರ್ನಾಟಕ ಸಾಲ ಮನ್ನಾ ಆಗೋದು, ಅನು ರೈತರ ಅನುಕೂಲ ಆಗೋದು, ಎಲ್ಲದೂ ಅನುಕೂಲ ಆಗೋದು ಕುಮಾರಸ್ವಾಮಿ ಬಿಟ್ಟರೆ ಯಾರೂ ಅನುಕೂಲ ಆಗಲ್ಲ. ಮೋದಿ ಇರಬೇಕು, ಮೋದಿ ಬೇಕು.
ಅವ್ರು ಏನು ಹೇಳೋದು ಸೇಮ್ ಆಸ್ it is ಅಷ್ಟೇ ನಮ್ಮದು. ಅವ್ರು ಏನು ಹೇಳಿದ್ರಲ್ಲ ಅದೇನೆ.
ಯಾಕೆ ಮಾತು ಸುಮ್ಮನೆ ಇರು ಕೇಳಿ. ಯಾವ ಸರ್ಕಾರ ಬಂದ್ರೆ ಒಳ್ಳೇದು? ಯಾವ್ದು ಓಟ್ ನಿಮ್ದು? ನಿಮ್ದು ಯಾವ್ದು ಓಟು?
ನಮ್ದು ಜೆ ಡಿ ಎಸ್.
ಯಾಕೆ?
ಏಕೆ ಅಂತಂದರೆ ರೈತರು ಸಾಲ ಮನ್ನಾ ಮಾಡ್ತಾರೆ, ಪ್ರತಿಯೊಂದು ರೈತರಿಗೂ ಅನುಕೂಲ ಆಗುತ್ತೆ ಅದರಿಂದ.
ಓಕೆ, ನೀವೇನು ಹೇಳ್ತೀರಾ ಸರ್?
ಸರ್ ಮೇಡಮ್, ಕುಮಾರಸ್ವಾಮಿ ಬರುವಾಗ ಕೇಂದ್ರದಾಗ ಮೋದಿ, ಸ್ಟೇಟಾಗ ಕುಮಾರಸ್ವಾಮಿ.
ಓಕೆ, ಇಲ್ಲಿ ಪ್ರಜ್ವಲ್ ರೇವಣ್ಣ.
ಪ್ರಜ್ವಲ್ ರೇವಣ್ಣ ಅವ್ರಿಗೆ ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ಪ್ರಜ್ವಲ್ ರೇವಣ್ಣ.
ಮೈತ್ರಿ ಅಭ್ಯರ್ಥಿ.
ಓಟು
ಇನ್ನೇನು ಅದಕ್ಕೆ ಮನ್ಸು ಬಂತು ಮನ್ಸು ಬಂದು ಹಾಕೋದು ಯಾವ್ದಕ್ಕೋ ಒಂದಕ್ಕೆ.
ಯಾವ್ದಕ್ಕೆ ಯಾವ್ದು ಬಂದ್ರೆ ಒಳ್ಳೇದು ಅಂತ?
ಕರ್ನಾಟಕದಲ್ಲಿ ಜೆ ಡಿ ಎಸ್ ಬಂದರೆ ಒಳ್ಳೇದು. ಕರ್ನಾಟಕದಲ್ಲಿ ಜೆ ಡಿ ಎಸ್ ಬಂದರೆ ಒಳ್ಳೇದು. ಕುಮಾರಸ್ವಾಮಿ ಬಂದರೆ ಸಾಲ ಎಲ್ಲ ಮನ್ನಾ ಮಾಡಿರೋದು. ಅವ್ರು ಏನು ಎಷ್ಟು ವರ್ಷ ಇದ್ರೂ ಸಾಲ ಏನು ಮನ್ನಾ ಮಾಡಿಲ್ಲ ಇವರು ರೈತರದ. ಅವ್ರು ಬಂದರೆ ಒಳ್ಳೇದು ಕರ್ನಾಟಕದಲ್ಲಿ. ಕುಮಾರ್ ಸೆಂಟ್ರಲಲ್ಲಿ ಮೋದಿನೇ.
ಕುಮಾರಸ್ವಾಮಿ ಇಲ್ವಲ್ಲ ಈಗ ಇಲ್ಲಿ?
ಕುಮಾರಸ್ವಾಮಿ ಬಂದರೆ ಒಳ್ಳೇದು ಅಂತ ಹೇಳ್ತಾ ಇದೀವಿ. ಅವ್ರ ಅವ್ರ ಪಕ್ಷ ಬಂದರೆ ಒಳ್ಳೇದು ಅಂತ. ಅದೇ ಇದ್ದಾರೆ ಅದೊಟ್ಟಿ ಅವ್ರ ಫ್ಯಾಮಿಲಿ ಅವ್ರ ಫ್ಯಾಮಿಲಿ ಜೆ ಡಿ ಎಸ್ ಬಂದರೆ ಒಳ್ಳೇದು.
ಜೆ ಡಿ ಎಸ್ ಅಂತಿದ್ದೀರಾ? ಪ್ರಜ್ವಲ್ ರೇವಣ್ಣ.
ಹ್ಞೂ, ನಾವು ಜೆ ಡಿ ಎಸ್ಗೆ ಹಾಕೋದು.
ನೀವ್ ಯಾವ್ದಕ್ಕೆ ಓಟ್ ಈ ಸತಿ?
ನಮ್ಮದು ಜೆ ಡಿ ಎಸ್.
ಏನಕ್ಕೆ?
ಏನಕ್ಕೆ ಅಂದರೆ ನಮ್ಮ ಇಲ್ಲಿ ಜೆ ಡಿ ಎಸ್ ನಮಗೆ ಕುಮಾರಣ್ಣೇ ಮೇನು.
ಯಾವ್ದು ಓಟು?
ಈ ಸಲ ಎಲೆಕ್ಷನ್ ಬಗ್ಗೆ ಏನ್ ಹೇಳ್ತೀರಾ ಸರ್?
ಹಾಂ, ಕಾಂಗ್ರೆಸ್ಸಿಗೆ ಕಾಂಗ್ರೆಸ್ಸಿಗೆ ಯಾಕಂದರೆ ಈ ಸರ್ಕಾರ ನಮ್ಗೆ ಗೋಳು ಹಾಕ್ಕೊಂಡು ತಿಂತೈತಲ್ಲ ಪ್ರತಿಯೊಂದಕ್ಕೂ.
ಏನಕ್ಕೆ?
ಏನು ಉಪಯೋಗ ಮಾಡಿತ್ತು ನಮಗೆ? ಏನು ಮಾಡಿಲ್ಲ ತಾನೆ. ಅದಕ್ಕೆ
ಯಾ ಯಾವ್ದು ಬಿಟ್ರಿ ಇಲ್ಲಿ ನಮ್ಗೆ ಹೊಟ್ಟೆ
ಒಳ್ಳೆ ಒಳ್ಳೆ ಕೆಲಸ.
ಏನ್ ಹೇಳ್ತೀರಾ ಸರ್ ಈ ಸಲದ ಎಲೆಕ್ಷನ್ ಬಗ್ಗೆ? ಯಾರಿಗೆ ಬೆಂಬಲ ಕೊಡೋಣ ಅಂತಿದ್ದೀರಾ?
ಏನು ಹೇಳೋಣ, ನಾನು ಯಾವುದೋ ಊರಿಂದ ಇಲ್ಲಿ ಬಂದೀನಿ.
ಯಾವ ಊರು ಸರ್ ನಿಮ್ದು?
ನಾ ಇಲ್ಲೇ ಹಳ್ಳಿ ಕಡೆನೂ ಸಿಟಿಲಿದ್ದೀನಿ, ಬಂದೀನಿ. ಇಲ್ಲಿ ಹೆಂಗೈತೆ ಗೊತ್ತಿಲ್ಲ ನನಗೆ. ವಾತಾವರಣ ನೋಡಿ ಹೇಳ್ತೀನಿ.
ಅದೇ ಈ ಸಲ ಯಾವ ಇದ್ ಬರ್ಬೇಕು ಅಂತ ಹೇಳ್ತಿದ್ದಾರೆ, ಯಾವ ಸರ್ಕಾರ ಬೇಕು?
ನಮಗೆ ಕಾಂಗ್ರೆಸ್ ಬೇಕು.
ಕಾಂಗ್ರೆಸ್ ಬೇಕು ಅಂತ ಯಾಕಾಗಿ ಸರ್?
ನಮಗೆ ಇಷ್ಟ ಆಗಿರೋದು ಪದಾರ್ಥನೇ ತಿನ್ನಬೇಕು, ಬೇಡವಾಗಿರೋದು ಪದಾರ್ಥ ಬೇಕಾಗಿಲ್ಲ ಅಲ್ವಾ?
ಇವತ್ತು B J B J P alliance B J B J P alliance Prajwal ರೇವಣ್ಣವ್ರಿಗೆ ನಾವು ಸಪೋರ್ಟ್ ಮಾಡ್ತೀವಿ.
ಅದು ಇದು ಕೊಟ್ಟವ್ರೆ.
ನೀವೇನ್ ಹೇಳ್ತೀರಾ?
ಅದೇ ಮೇಡಮ್, ಜೆ ಡಿ ಎಸ್ಸು ಈ ಕಡೆ ಬಿ ಜೆ ಪಿ ಎಲ್ಲ ಇನ್ನೇನು ಒಂದೇ ಅಲ್ವಾ? ಮೈತ್ರಿ ಎರಡಕ್ಕೂ ಯಾವಾಗಾರು ಸರಿ ಮತ ನಮ್ಮದು, ಏನು ಇದಿಲ್ಲ.
ಪ್ರಜ್ವಲ್ ರೇವಣ್ಣ ಅವರು.
ಎರಡು.
ನೀವೇನ್ ಹೇಳ್ತೀರಾ ಸರ್?
ಮೈತ್ರಿ ಅಭ್ಯರ್ಥಿ.
ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ.
ಏನಕ್ಕೆ?
ಹಾಂ,
ಏನಕ್ಕೆ ಅವರು?
ಏನಕ್ಕಂದ್ರೆ ಅವರು ಈಗ ಒಂದ್ಸರಿ ಆಯ್ದಾರೆ, ಮತ್ತೆ ಇನ್ನೊಂದ್ಸರಿ ಆಗಲಿ ಅಂತ.
ನೀವೇನ್ ಹೇಳ್ತೀರಾ ಸರ್?
ಅದೇ J D S, J D S.
ಇನ್ನೊಂದ್ಸರಿ ಇನ್ನೊಂದ್ಸರಿ ಅಂತ
ಕೊಡೋಣ ಬಿಡವ್ವ ರೇವಣ್ಣವ್ರಿಗೆ, ಜೆ ಡಿ ಎಸ್ಗೆ.
ಸಿದ್ದರಾಮಯ್ಯ ಅವರೆಲ್ಲ ಸುಮಾರು ಎರಡ್ ಸಾವಿರ ಬರ್ತಿದ್ಯಲ್ಲ?
ಇಲ್ಲ ಇಲ್ಲ ಇಲ್ಲ, ಕಾಂಗ್ರೆಸ್ಸಿಗೆ ಕೊಡಲ್ಲ, ಕಾಂಗ್ರೆಸ್ಸಿಗೆ ಕೊಡಲ್ಲ.
ಬರ್ತಿಲ್ವಾ ನಿಮ್ಗೆ?
ಎರಡು ಸಾವಿರ ಬತ್ತೈತೆ, ಬರಲಿ. ಯಾರ ಮನೆಗೆ ಕೊಡ್ತಾರೆ? ನಮ್ಮ ದುಡ್ಡೇ ತಗೊಂಡು ಹೋಗ್ತಾರೆ, ನಮಗೆ ಕೊಡ್ತಾರೆ. ಹ್ಞೂ, ಯಾರ ಮನೆಗೆ ಕೊಡ್ತಾರೆ? ಮಂಜಕ್ಕಂಗ.
ಕಾಂಗ್ರೆಸ್ ಅಮ್ಮ, ಕಾಂಗ್ರೆಸ್.
ಕಾಂಗ್ರೆಸ್. ಯಾಕಾಗಿ ಸರ್?
ನಾವು ಮುಂಚಿಂದಾನೆ ಕಾಂಗ್ರೆಸ್, ನಾವು ಅದರಲ್ಲೇ ಬಂದಿದ್ದೀವಿ, ಅದೇ ಕಾಂಗ್ರೆಸ್ಗೋಸ್ಕರ ಹಾಕ್ತೀವಿ.
ಕೆಲವೇ ದಿನ ಬಾಕಿ ಇದೆ, ಏನ್ ಹೇಳ್ತೀರಾ, ಯಾರಿಗೆ ಬೆಂಬಲ ಕೊಡೋಣ ಈ ಸಲ?
ನಾವು J D S.
J D S. ಯಾಕಾಗಿ ಸರ್?
ಅಯ್ಯೋ, ಏಕೆಂದ್ರೆ ನಾವು ಅವತ್ತಿಂದ ಗೌಡ್ರ ಪಕ್ಷ, ಗೌಡ್ರು ಆವಾಗಿಂದ ರೈತರ ಬಗ್ಗೆ ಹೋರಾಟ ಮಾಡ್ತಿದ್ದಾರೆ, ಅದಕ್ಕಾಗಿ ನಾವು ಪಕ್ಷ ಬೆಂಬಲಿಸ್ತೀವಿ. ಹಾಂ,
ನೀವೇನ್ J D S.
ನಮ್ಮದು ಅದೇ same, J D S. ಅದೇ ಇವ್ರು ಹೇಳಿರಲ್ಲ ಹಿಂಗೆ ಸೇಮ್.
ಓಕೆ.
ಭಾರಿ ಬೆಂಬಲ ರೈತರ ಬಗ್ಗೆ.
ಮೋದಿ ಮಗ ನೋಡ್ಕೊಂಡು ಈಗ ನಾವು ಕುಮಾರ್ ಇವ್ರಿಗೆ ಹಾಕ್ಬೇಕಾಯ್ತು, ಜೆ ಡಿ ಎಸ್ಗೆ ಹಾಕ್ಬೇಕಾಯ್ತು, ನಾವು ಬಿ ಜೆ ಪಿ ಮೈತ್ರಿ ಮೈತ್ರಿ ಅಭ್ಯರ್ಥಿ.
ಈಗ
ಯಾರು ಮಾಡಿಲ್ಲ ಅಭಿವೃದ್ಧಿ?
ಕಾಂಗ್ರೆಸ್.
ಕಾಂಗ್ರೆಸ್
ದುಡ್ಡು ಕೊಟ್ಟು ಹಾಳು ಮಾಡ್ತಿದ್ದಾರೆ.
ದುಡ್ಡು ಕೊಟ್ಟು ಹಾಳು ಮಾಡ್ತಾ ಇದಾರೆ ಅಂದ್ಬಿಟ್ರೆ ಅಭಿವೃದ್ಧಿ ಕೆಲಸಗಳು ಏನೂ ಇದಾಗಿಲ್ಲ. ಹೇಳಿ ಏನು ಮಾಡಿದಾರೆ ಅದೇ ಹೇಳಿ ಹೋಗ್ಲಿ.
ಯಾವ್ದಾರ ಒಂದು ಯಾವ್ದಾರಲ್ಲ ಒಂದು ಸಬ್ಸಿಡಿ ಕೊಟ್ಟಿದ್ರೆ ರೈತರು ಬದುಕೋಣರು ಮಾಡ್ದಂಗೆ.
ರೈತರಿಗೆ
ಕುಮಾರಣ್ಣವ್ರು ಸಾಲ ಮನ್ನಾ ಮಾಡಿದ್ರು, ರೈತರಿಗೆ ಉಪಯೋಗ ಆಯ್ತು. ಆ ಥರ ಮಾಡಬಾರ್ದಿತ್ತು ಇವರೆಲ್ಲ. ಎರಡೆರಡು ಸಾವಿರ ದುಡ್ಡು ಕೊಟ್ಟು ಜನ ಹೊಡೆದಾಡ್ಸಂಗ್.
ಬೆಳಿಗ್ಗೆ ಎದ್ರೆ ವ್ಯಾನಿಟಿ ನೇತಾಕೊಂಡು ಬಸ್ ಹತ್ತಾರೆ, ಫ್ರೀ ಬಸ್ ಅಂತ ಹೇಳಿ. ನಾವಿಲ್ಲಿ ಹೊಲ ಗೇಯ್ಬೇಕು. ಹಾ, ಇದನ್ನ ಹೇಳಿ ಕೈ ಕಾಲು ತೊಳೆಯಕ್ಕಾಗಿಲ್ಲ, ನಾವಿನ್ನೂ ತಿಂಡಿ ತಿನ್ನಕ್ಕಾಗಿಲ್ಲ, ಕೆಲಸ ಮಾಡಿ ಬಂದು
ಕೆಲಸಗಳು ಮಾಡೋ ಅಭಿವೃದ್ಧಿಗೆ ಇದು ಮಾಡೋದು ಮಾಡಿ ಹಾಸ್ಪಿಟ್ಲ್ಗಳು ಅದು ಕಾಲೇಜುಗಳು ಮಕ್ಕಳು ಮರಿಗೆ ಮಾಡಲಿ, ಓದ ಅಂತರಿಗೆ ಮಾಡಲಿ.
ಈ ತರ ಅಲ್ಲ,
ಏಕೆ ತಿನ್ನ ಅಂತರಿಗೆ ಈ ಥರ ಕೊಟ್ಬಿಟ್ಟು ಗಂಡ ಹೆಂಡ್ರು ದೂರ ಮಾಡೋಕ್ಕೆ ಇವರು ಸಿದ್ದರಾಮಯ್ಯ ಮಾಡೋದು.
ಕಾಂಗ್ರೆಸ್ ಕಾಂಗ್ರೆಸ್ ಅಂತವ್ರು ಸ್ವಲ್ಪ
ಅದೇ ಲೇಡೀಸು ಜೆಂಟ್ಸ್ ಹೇಳ್ಬೇಕಲ್ಲ,
ಅದೇ ಹೇಳ್ತಾರೆ ಲೇಡೀಸ್ ಹೇಳ್ತಾರೆ, ಜೆಂಟ್ಸ್ ಹೇಳ್ಬೇಕಲ್ಲ.
ದಿನ ಅಷ್ಟೇ ಇದೆ, ಏನ್ ಹೇಳ್ತೀರಾ ಎಲೆಕ್ಷನ್ ಬಗ್ಗೆ? ಯಾರಿಗೆ ವೋಟ್ ಮಾಡೋಣ ಅಂತಿದ್ದೀರಾ?
ಓಟ ಇಲ್ಲಿ ಸಾಮಾನ್ಯವಾಗಿ ಜೆ ಡಿ ಎಸ್ ಇತ್ತು ಮೊದಲು, ಈಗ ಬಿ ಜೆ ಪಿ ಬಂದಮೇಲೆ ಪ್ರೀತಮ್ ಗೌಡರು ಚೆನ್ನಾಗಿ ವರ್ಕ್ ಮಾಡಿದರು ಇಲ್ಲಿ. ಜೆ ಜಿ ಜೆ ಡಿ ಎಸ್ ಕಾಲದಲ್ಲಿ ಇಲ್ಲಿ ಒಂದು ಛತ್ರ ನಮ್ಮೂರಲ್ಲಿ ಇಲ್ಲಿ ಈ ಕಾಲೋನಿ ಹಿಂಭಾಗದಲ್ಲಿ ಒಂದು ಛತ್ರ ಹಾಳು ಬಿದ್ದಿದೆ, ಹಂಗೆ ಹತ್ತೆರಡು ವರ್ಷ ಆಯಿತು, ಯಾರು ಏನೂ ಮಾಡಿಲ್ಲ ಅದನ್ನು. ಈಗ ನೋಡ್ಬೇಕು ಮುಂದೆ ಇಲ್ಲಿಂದ ಏನಂತ. ಏನು ಪ್ರೀತಮ್ ಗೌಡ್ರದ್ದು ಸ್ವಲ್ಪ ಇಂಪ್ರೂವ್ ಆಯ್ತು ಇಲ್ಲಿ ರೋಡುಗಳು.
ಇರೋದು ಎರಡೇ ಅಭ್ಯರ್ಥಿ, ಒಬ್ರು ಶ್ರೇಯಸ್ ಪಟೇಲ್ ಮತ್ತೆ ಇನ್ನೊಬ್ರು ಪ್ರಜ್ವಲ್ ರೇವಣ್ಣ.
ರೋಡು
ಇವರಿಬ್ಬರಲ್ಲಿ ನಿಮ್ಮ ಆಯ್ಕೆ?
ಆಯ್ಕೆ ಸಾಮಾನ್ಯವಾಗಿ ಈಗ ಪ್ರೀತಮ್ ಗೌಡ್ರಿಗೆ ಸ್ವಲ್ಪ ಪಾಪ್ಯುಲಾರಿಟಿ ಇತ್ತು, ಆ ಕಡೆಯಿಂದ ನೋಡಿದರೆ ಪ್ರಜ್ವಲ್ ಅವ್ರಿಗೆ ಇದಾಗ್ಬೋದು ಅಂತ.
ಪ್ರಜ್ವಲ್ ರೇವಣ್ಣ ನೀವೇನು ಹೇಳ್ತೀರಾ?
ನಮ್ಮದು ಪ್ರಜ್ವಲ್ ರೇವಣ್ಣ.
ಪ್ರಜ್ವಲ್ ರೇವಣ್ಣ ಯಾಕಾಗಿ ಸರ್?
ಅವರು ಎಲ್ಲ ಮಾಡಿದರು ಹಿಂದೆಲ್ಲ, ಅವರೆಲ್ಲ ಬಂದು ಎಲ್ಲ ಮಾ ಇದು ಮಾಡಿದರು. ಅವರ ತಂದೆಯವರು, ಮಮ್ಮ ಅವರ ಅಜ್ಜ ದೇವೇಗೌಡರು ಅವರಿದ್ದಾಗ ಒಂದು ಸ್ವಲ್ಪ ಇಂಪ್ರೂವ್ ಆಗಿತ್ತಿತ್ತು. ಈಗ ಈಗ ಸ್ವಲ್ಪ ಕಡಿಮೆ ಆಗಿತ್ತು ಪ್ರೀತಮ್ ಗೌಡರು ಬಂದ ಮೇಲೆ.
ಇನ್ನೇನಾರ ಅವ್ರು ಮಾಡಿದರೆ ಮಾಡಬೇಕು ಅವರಿಗೆ, ಪ್ರಜ ಪ್ರಜ್ವಲ್ಗೆ.
ನೀವೇನು ಹೇಳ್ತೀರಾ ಯಜಮಾನ್ರೆ?
ನಮ್ಮದು ಪ್ರೀತಮ್ ಗೌಡ ಪರವಾಗಿದ್ದೀವಿ.
ಪ್ರೀತಮ್ ಗೌಡ್ರು ಅಂದ್ರೆ ಪ್ರಜ್ವಲ್ ರೇವಣ್ಣ ಅವ್ರಿಗೆ ಓಟ್ ಹಾಕ್ತಿದ್ದೀರಾ ಈ ಸಲ? ಜೆ ಡಿ ಎಸ್.
ಇಲ್ಲ, ನಾವು ಪ್ರೀತಮ್ ಗೌಡ್ರು ಪರವಾಗಿದ್ದೀವಿ, ಮತ್ತೆ ನೋಡುವ.
ಹ್ಮ್ ಆದ್ರೆ ಪ್ರೀತಮ್ ಗೌಡ್ರು ಇಲ್ಲ ಈ ಸಲ, ಅವ್ರ ಪರವಾಗಿ ಪ್ರಜ್ವಲ್ ರೇವಣ್ಣ ಅವರು ಇದ್ದಾರೆ.
ಹೊಂದಾಣಿಕೆ ಆದಮೇಲೆ
ಹೊಂದಾಣಿಕೆ ಆಗಿದೆಯಲ್ಲ,
ಆಗ್ಬೋದು.
ಈಗ ಅವ್ರಿಗೆ ಅಂತ ಕೇಳಿ ಹೊಂದಾಣಿಕೆ
ಅವರಿಗೆ ಹೊಂದಾಣಿಕೆ ಮಾಡಿದ್ದಾರೆ ಅಂದರೆ ನಾವು ಪ್ರೀತಮ್ ಗೌಡ್ರು ನೋಡ್ಕೊಂಡು ಹಾಕ್ತಾಯಿರೋದು. ಮೋದಿ ಬರಬೇಕು, ಮೋದಿ ಬಿಟ್ಟರೆ ನಾವು ಇದು ಬೇರೆ ಏನು ಯಾರಿಗೂ ನಾವು ಏನು ಮಾಡೋಕ್ಕೆ ಹೋಗಲ್ಲ.
ಹಾ, ಮೋದಿ ಬರ್ಲಿ ಅಂತ ಕೇಂದ್ರದಲ್ಲಿ ಮೋದಿ ಸರ್ಕಾರ ಬೇಕು.
ಮೋದಿ ಬರಲೇಬೇಕು. ಬಂದರೆ ನಾವು ಉಳಿತೀವಿ, ಇಲ್ಲಾಂದ್ರೆ ಇಲ್ಲ.
ಹ್ಮ್
ಹ್ಞೂ ನಮ್ಮ ದೇಶ ಮುಖ್ಯ, ದೇಶ ಮುಖ್ಯ, ಮೋದಿ ಮುಖ್ಯ ಅಷ್ಟೇ.
ರಾಹುಲ್ ಗಾಂಧಿ ಅವ್ರು ಬಂದ್ರೆ ಏನಾಗತ್ತೆ? ಹ್ಮ್
ಇಲ್ಲಿ ಪ್ರ.
ಸರ್ ಏನ್ ಹೇಳ್ತೀರಾ ಸರ್ ಈ ಸಲದ ಎಲೆಕ್ಷನ್ ಬಗ್ಗೆ? ಯಾರಿಗೆ ನಿಮ್ಮ ಬೆಂಬಲ?
ಎಲೆಕ್ಷನ್ ಯಾವಾಗಿದ್ರೂ ಕರ್ನಾಟಕಕ್ಕೆ ಕುಮಾರಣ್ಣ, ದೇಶಕ್ಕಾಗಿ ಮೋದಿ.
ಹ್ಮ್
ಏನಕ್ಕೆ ಅಂತಂದರೆ ಈಗ ಎರಡು ಲಕ್ಷದವರೆಗೂ ರೈತರು ಸಾಲ ಮನ್ನಾ ಮಾಡಿದ್ದು ಕುಮಾರಣ್ಣವರು.
ಹಾ
ಈಗ ನಾವು ಯಾವ ಪಕ್ಷದವರು ಅಂತ ಗೊತ್ತಿಲ್ಲ ಅವರಿಗೆ.
ಹ್ಮ್
ಯಾರು ಯಾರ್ದು ಯಾವುದೇ ಪಕ್ಷದಲ್ಲಿದ್ದರೂ ರೈತರು ಅಂದಮೇಲೆ ಎಲ್ಲರೂ ಎಲ್ಲರೂ ಒಂದೇ ಅನ್ನೋ ಕಾರಣಕ್ಕೋಸ್ಕರ ಎಲ್ಲರೂ ಸಾಲ ಮನ್ನಾ ಮಾಡಿದ್ದಾರೆ.
ಹ್ಮ್ ಹ್ಮ್
ನಮ್ಮ ತಂದೆದು ನಮ್ಮ ಅಕ್ಕನ ಮದುವೆಗೆ ಅಂತೇಳಿ ಎಂಬತ್ತು ಸಾವಿರ ಸ್ಯಾಲ್ರಿ ತ ಸಾಲ ತಗೊಂಡಿದ್ವಿ ಇದೇ ಕಾವೇರಿ ಗ್ರಾಮೀಣ ಬ್ಯಾಂಕಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದು ಎರಡು ಲಕ್ಷ ಚಿಲ್ಲರೆ ಆಗಿತ್ತು. ಕುಮಾರಣ್ಣ ಅವ್ರು ಸಾಲ ಮನ್ನಾ ಮಾಡಿದಾಗ ಎಲ್ಲ ಸಾಲ ಮನ್ನಾ ಮನ್ನಾ ಆಗಿದೆ.
ಎಲ್ಲ ಸಾಲ ಮನ್ನಾ ಆಯ್ತು.
ಹಂಗಂತ ಹೇಳ್ಬಿಟ್ಟು ಇವಾಗ ಗೃಹಲಕ್ಷ್ಮಿ ಯೋಜನೆ ಮಾಡ್ತಾರೆ, ಅದು ಕೆಲಸ ಮಾಡೋರನ್ನ ಬೇರೆ ಕಡೆಗೆ ಕರ್ಕೊಂಡು ಹೋಗ್ತಾ ಇದೆ ಅದು. ಯಾಕಂದರೆ ಇವಾಗ ಜಮೀನು ಹತ್ರ ಲೇಬರ್ ಬರ್ತಿದ್ರು ಕೆಲಸ ಮಾಡೋಕ್ಕೆಲ್ಲ, ಅವರೆಲ್ಲ ಇವಾಗ ಕೆಲ್ಸಕ್ಕೆ ಬರ್ತಿಲ್ಲ.
ಹ್ಮ್ ಹ್ಮ್
ಎರಡು ಸಾವಿರ ದುಡ್ಡು ಕೊಡ್ತಾರೆ, ಫ್ರೀ ಬಸ್ಸು, ಎಲ್ಲೆಲ್ಲಿ ಫ್ರೀ ಊಟ, ಅದು ಇದು ಧರ್ಮಸ್ಥಳ ಎಲ್ಲಿರುತ್ತೆ ಆ ಕಡೆ ಹೋಗ್ತಾರೆ.
ಹ್ಮ್
ಹಾಗಾಗಿ ಇಲ್ಲಿಗೆ ಪ್ರಜ್ವಲ್ ರೇವಣ್ಣ ಉತ್ತಮವಾದ ವ್ಯಕ್ತಿ. ಪ್ರಜ್ವಲ್ ರೇವಣ್ಣವ್ರಿಗೆ ಇಲ್ಲಿ ಮ್ಯಾಕ್ಸಿಮಮ್ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಶೂರ್, ಅವ್ರು ಗೆಲ್ಲೋದ್ರಲ್ಲಿ ಎರಡು ಮಾತೇ ಇಲ್ಲ. ಕರ್ನಾಟಕಕ್ಕೆ ಕುಮಾರಣ್ಣ, ಮತ್ತೊಮ್ಮೆ ಮೋದಿ, ದೇಶಕ್ಕಾಗಿ. ಜೈ ಜವಾನ್, ಜೈ ಕಿಸಾನ್.
ಮೇಡಮ್, ಇಲ್ಲಿ ಯಾರು ಏನೇ ಹೇಳಿದ್ರು ಇಲ್ಲಿ ಗೆಲ್ಲೋದೇ ಪ್ರಜ್ವಲ್ ರೇವಣ್ಣವರು.
ಹ್ಮ್ ಯಾಕಾಗಿ?
ಹ್ಞೂ ಏನಕ್ಕಾಗಿ ಅಭಿವೃದ್ಧಿಗಳಿದೆ.
ಹಾ
ಮಾಜಿ ಪ್ರಧಾನಿ ಆದಂಥ ಜಿಲ್ಲೆ, ಕೊಟ್ಟಂಥ ಜಿಲ್ಲೆ ನಮ್ಮ ದೇಶಕ್ಕೆ, ಅವರಿಗೆ ಒಂದು ಓಟ್ ಹಾಕಿ ನಮ್ಮ ಋಣನ ತೀರಿಸ್ಬೇಕಾಗಿದೆ.
ಹ್ಮ್
ಸೊ ನಾವಂತಲ್ಲ, ಪ್ರತಿಯೊಬ್ಬರೂ ಪಕ್ಷಾತೀತವಾಗಿ ದೇವೇಗೌಡರು ನಮ್ಮ ಹಾಸನಕ್ಕೆ ಸಾಕಷ್ಟು ಕೊಡುಗೆಗಳು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
Medical college, science college, airport, ಫ್ಲೈಓವರ್ಸ್ಗಳು ಸಾಕಷ್ಟು ಅಭಿವೃದ್ಧಿಯಾಗಿದೆ.
ಹ್ಮ್ ಹ್ಮ್
ಜನಗಳ ಕಣ್ಣಿಗೆ ಕಾಣಿಸ್ತಾ ಇದೆ, ಹೊಸ್ದಾಗಿ ಏನು ಹೇಳಬೇಕಾಗಿಲ್ಲ.
ಹ್ಮ್
ಹಾಗಾಗಿ ನಾವು ಪ್ರಜ್ವಲ್ ರೇವಣ್ಣ ಸಪೋರ್ಟ್ ಮಾಡ್ತೀವಿ.
ಹೇಳ್ತೀರಾ ಎಲೆಕ್ಷನ್ ಬಗ್ಗೆ? ಯಾರಿಗೆ ನಿಮ್ ಬೆಂಬಲ?
ಹ್ಞೂ, ನಂಗೆ ಗೊತ್ತಿಲ್ಲ ಅದೆಲ್ಲ.
ಓಟ್ ಹಾಕಲ್ವಾ ನೀವು?
ಹಾಕ್ತೀವಿ, ಅವಾಗ ಹೋದಾಗ ಯಾರಿಗೆ ಇಷ್ಟ ಬರುತ್ತೋ ಅವಾಗ ಹಾಕ್ತೀವಿ. ನನಗೆ ಗೊತ್ತಿಲ್ಲ ಅವೆಲ್ಲ, ನಾವಿನ್ನೂ ಅದನ್ನೆಲ್ಲ ಇದು ಮಾಡ್ಕೊಂಡಿಲ್ಲ.
ಸರ್ಕಾರ ಯಾವ್ದು ಒಳ್ಳೇದಾಗುತ್ತೆ ಅದಕ್ಕೆ ಮಾಡ್ತಾರೆ.
ಕಾಂಗ್ರೆಸ್ ಈಗ ಚೆನ್ನಾಗೆಲ್ಲ ಹೆಲ್ಪ್ ಮಾಡ್ತೈತಿ.
ಹಾ, ಕಾಂಗ್ರೆಸ್ಸಿಗೆ ಓಟ್ ಹಾಕೋಣ ಅಂತಿದ್ದೀರಾ?
ಗೊತ್ತಿಲ್ಲ ಇನ್ನು ಅವಾಗ ಹೆಂಗಾಗುತ್ತೋ.
ಓಕೆ, ಏನ್ ಹೇಳ್ತೀರಾ ನೀವು?
ಯಾವ್ದಕ್ಕೋ ಒಂದು ಹಾಕೋದು,
ಯಾವ್ದಕ್ಕೆ ಹಾಕೋಣ ಅಂತಿದ್ದೀರಾ?
ಅದು ಈಗ ಹೇಳೋಕ್ಕಲ್ಲ, ಹಾಕೋ ದಿವ್ಸ ಗೊತ್ತು.
ಗೌಪ್ಯ ಮತದಾನ ಮಾಡ್ತಿದ್ದೀರಾ?
ಹ್ಞೂ, ಈ ಸತಿ ಏನು ಗೊತ್ತಾಗ್ತಾ ಇಲ್ಲ.
ಓಕೆ.
ಸರ್ಕಾರ ಯಾರು ಒಳ್ಳೇದು ಮಾಡ್ತಾರೆ ಮಾಡ್ತಾರೆ, ಸರ್ಕಾರ ಯಾವುದು ಚೆನ್ನಾಗಿ ನಡೆಸುತ್ತೆ ಅದಕ್ಕೆ ಮಾತ್ರ ಮಾಡ್ತೀವಿ, ಆಯಿತಾ?
ಹಾ, ಓಕೆ. ಈಗಿರೋ ಸರ್ಕಾರದಲ್ಲಿ ಯಾವ ಸರ್ಕಾರ ಒಳ್ಳೇದು?
ಯಾವುದು ಅಂತ ಕಾಣೋದು ಎಲ್ಲರೂ ಅಂದ್ರೆ ಅಂತರ್ಪಿಚಾಚೆಗೆ ಅವ್ರು ಹಿತ್ಲಲ್ಲಿ ಕೇಳ್ತಾರೆ, ಇವ್ರು ಹಿತ್ಲಲ್ಲಿ ಕೇಳ್ತಾರೆ. ಯಾರು ಕೇಳೋದು?
ಬಿಜೆಪಿ
ಈ ಬಿ ಜೆ ಪಿ ದಳ್ಕೋತಾರೆ, ದಳದವ್ರು ಬಿ ಜೆ ಪಿ ಬರ್ತಾರೆ.
ಮೈತ್ರಿ ಅಭ್ಯರ್ಥಿಯಾಗಿ ಒಂದು ಅಭ್ಯರ್ಥಿ
ಕಾಂಗ್ರೆಸ್ ಕಾಂಗ್ರೆಸ್ನವರು ದಳ್ಕೋತಾರೆ, ದಳದವರು ಕಾಂಗ್ರೆಸ್ ಬರ್ತಾರೆ. ಯಾರು ಸರ್ಕಾರ ಅಲ್ಲಿ ಕೊನೆಗೆ ಲಾಸ್ಟಿಗೆ ಏನು ಗಟ್ಟಿ ಆಗುತ್ತೆ ಅದನ್ನ ನೋಡಿ.
ಬಿಜೆಪಿ ಮತ್ತೆ ಜೆಡಿಎಸ್ ಸೇರಿ ಮೈತ್ರಿ ಅಭ್ಯರ್ಥಿನ ಆಯ್ಕೆ ಮಾಡಿದ್ದಾರೆ ಪ್ರಜ್ವಲ್ ರೇವಣ್ಣ ಅವ್ರನ್ನ.
ಮಾಡೋಣ ತಗೊಳ್ಳಿ,
ಅವ್ರನ್ನ ಆಯ್ಕೆ ಮಾಡ್ತಿದ್ದೀರಾ?
ಮಾಡೋಣ. ಬಿ ಜೆ ಪಿ ಇದಕ್ಕೂ ಮಾಡಿದ್ದೀವಿ, ಕಾಂಗ್ರೆಸ್ಸು ಒಳ್ಳೇದು ಮಾಡೈತೆ.
ಹ್ಮ್
ಅಂದರೆ ಯಾವುದು ಅದನ್ನು ಏನು ನಾವು ಇದಾಗುತ್ತೆ ಅದನ್ನು ಮಾಡ್ತೀವಿ.
ಯಾರು
ಈ ತಿಳುವಳಿಕೆಯಲ್ಲಿ ಏನು ಬರ್ತಾವತ್ತೋ ಅದು ಮಾಡ್ತೀವಿ.
ಅವತ್ತೇನ್ ಬರ್ ಅವತ್ತಿನ ನಿರ್ಧಾರ
ಓ ಆ ನಿರ್ಧಾರ ಇನ್ನಿನ ನಿರ್ಧಾರ ಮಾಡಿಲ್ಲ.
ಯಾರಿಗೆ
ಯಾ ಅದೇ ಈಗ ಗೌಡ್ರು ಹೇಳ್ದಂಗೆ ಯಾವುದಕ್ಕೆ ಹೇಳ್ತಾರೆ ಅದಕ್ಕೆ ಯಾವ್ದು ಬರುತ್ತೆ, ನಮಗೆ ಯಾವ್ದು ಅನುಕೂಲ ಕೊಡುತ್ತೆ ಅದಕ್ಕೆ ನಾವು ಮಾಡೋದು.
ಯಾವ್ದು ಬರ್ತೋ ಯಾವುದೋ ಒಂದು ಯಾವ್ದು ಬರ್ತು ದುಡ್ಡು, ಯಾವುದು ಬರ್ತು ನಮಗೆ ನಮಗೆ ಒಳ್ಳೆ ದುಡ್ಡು ಕಾಸು ಕೊಡ್ಬೋದು ಈ ಸತಿ.
ಅದು ಕೆಲಸ ಯಾರು ಕೊಟ್ಟಿದ್ದಾರೆ?
ಯಾವ್ದು ಇಲ್ಲ, ಈ ಹೋದ ಸತಿ ಕೊಟ್ಟಿಲ್ಲ, ಈ ಸತಿ ಕೊಟ್ಟಿಲ್ಲ. ನೋಡಿ ಯಾವುದು ಒಳ್ಳೇದಾಯ್ತು ನಿಮ್ಮ ಭಾರ. ಯಾವ್ದು
ನೀವೇನ್ ಹೇಳ್ತೀರಾ ಸರ್?
ಸರ್ಕಾರಕ್ಕೆ ಯಾವ್ದು ಒಳ್ಳೇದು ಮಾಡುತ್ತೋ ಅದಕ್ಕೆ ಓಟ್ ಹಾಕ್ತೀವಿ.
ಈ ಹಿಂದೆ ಯಾವ ಸರ್ಕಾರ ಒಳ್ಳೇದ್ ಮಾಡಿದೆ?
ಹಿಂದೆ ಯಾವ್ದು ಮಾಡ್ತಂತ ಹೇಳಕ್ಕಾಗಲ್ಲ, ಈಗ ಯಾವ್ದು ಒಳ್ಳೇದು ಮಾಡುತ್ತೆ ಅದಕ್ಕೆ ಹಾಕ್ತೀವಿ. ನಮ್ಮ ಮನೆಯವರೆಲ್ಲ ಡಿಸೈಡ್ ಆಗಿ ಯಾವ್ದಕ್ಕೆ ಹ್ಞೂ ಅಂತಾರೆ ಅದಕ್ಕೆ ಓಟ್ ಹಾಕ್ತೀವಿ ಮೇಡಮ್.
ಈ ಸಲ
ನಾವೇನಿಲ್ಲ, ಯಾವಾಗಲೂ ಜೆ ಡಿ ಎಸ್ಗೆ ಹಾಕ್ತೀವಿ, ಜೆ ಡಿ ಎಸ್ಗೆ ಹಾಕ್ತೀವಿ, ಯಾರು ನಿಂತರೂ ಹಾಕ್ತೀವಿ.